ಪ್ರೇಜಿಲಾರ ಎಲ್ರಿಗೂ ದೇವ್ರ ನಮ್ಮ ಸ್ತೋತ್ರವಾಗಲಿ. ನನ್ನ ಹೆಸರು ರತ್ನಮ್ಮ ಅಂತ. ನಾವು ಬಿಡದಿಲಿ ವಾಸವಾಗಿದ್ದೇವೆ. ನನಗೆ ಎರಡು ಮಕ್ಕಳಿದ್ದಾರೆ, ಒಬ್ಬ ಮಗ ಒಬ್ಬ ಮಗಳು. ನಾವು ಯೇಸು ಸ್ವಾಮಿನ ಕಂಡ್ಕೊಂಡು ಏಳು ವರ್ಷ ಆಯಿತು. ಆ ಏಳು ವರ್ಷದಲ್ಲಿ ನಮ್ಮ ಹಿಂದೆನೇ ನಮ್ಮ ಯಜಮಾನರು ಒಂದು ವರ್ಷ ಹಿಂದೆನೇ ತೀರ್ಕೊಂಡ್ರು. ಅದು ಯಾವ ರೀತಿ ತೀರ್ಕೊಂಡ್ರು ಅಂದರೆ ಮಾಟ ಮಂತ್ರದ ಕ್ರಿಯೆಗಳಿಂದ ನಮ್ಮ ಯಜಮಾನರು ತೀರ್ಕೊಂಡ್ರು. ಆ ಮಾಟ ಮಂತ್ರ ಕ್ರಿಯೆಗಳು ಹೇಗೆ ಅಂದರೆ, ಅದು ಮನೆ ಹತ್ರ ಅಮಾವಾಸ್ಯೆ ಪೌರ್ಣಮಿ ಒಳಗೆ ಬ್ಲೆಡ್ಡು ತೊಗೊಬಂದು ಹಾಕ್ತಾಯಿದ್ರು. ಆ ನಂತರಕ್ಕೆ ನಮ್ಮ ಯಜಮಾನ್ರು ಹುಷಾರು ತಪ್ತಾನೇ ಇದ್ದರು. ಅದು ನಮಗೆ ಏನೂ ಆಗಲ್ಲ ಏನೂ ಆಗಲ್ಲ ಅಂತ ನಾವು ಆ ಥರ ರೀತಿ ತಿಳ್ಕೊಂಬಿಟ್ಟಿದ್ದೋ. ಆ ಹುಷಾರು ತಪ್ತಾನೇ ಇದ್ರು, ತುಂಬ ಬಲಹೀನತೆನೇ. ಆ ದೇವಸ್ಥಾನಗಳಿಗೆ ವಿಗ್ರಹ ಆರಾಧನೆ ಎಲ್ಲ ಮಾಡ್ತಾಯಿದ್ದೋ, ದೇವಸ್ಥಾನಗಳಿಗೆಲ್ಲ ಹೋಗ್ತಾಯಿದ್ದೋ. ಅವಾಗ ದೇವಸ್ಥಾನಗಳಿಗೆಲ್ಲ ಹೋದರೆ ಮಾಟ ಮಂತ್ರ ಕ್ರಿಯೆನೇ ಇದು, ಏನೂ ಆಗಲ್ಲ ಏನೂ ಆಗಲ್ಲ ಅಂತ ಹೇಳ್ತಾಯಿದ್ರು. ಆಗ ನಮಗೆ ತುಂಬ ಬಲಹೀನತೆ, ನಮ್ಮ ಯಜಮಾನ್ರು ಹೋಗಿ ದೇವಸ್ಥಾನಗಳ್ಗೆ ಹೋದ್ರೂ ತುಂಬ ಬಲಹೀನತೆಲೇ ಸಖತ್ತು ನೋವು ಬೀಳೋರು. ಆದರೆ ಹಾಸ್ಪಿಟ್ಲಿಗೆ ತೋರಿಸಿದ್ರು ಹಾಸ್ಪಿಟ್ಲು ಕಾಯಿಲೆನೂ ಇಲ್ಲ. ಆಸ್ಪತ್ರೆಗಳಿಗೆ ಏನೇ ಆಸ್ಪತ್ರೆಗಳ್ಗೆ ತೋರಿಸಿದ್ರು ಅಲ್ಲಿ ಯಾವುದೂ ರಿಪೋರ್ಟಲ್ಲಿ ಯಾವುದು ಏನು ಪ್ರಾಬ್ಲಮೇ ಬರ್ತಾ ಇರಲಿಲ್ಲ. ಅದು ನೋಡಿದ್ರೆ ಮಾಟ ಮಂತ್ರ ಕ್ರಿಯೆಗಳು, ಮಾಟ ಮಂತ್ರ ಕ್ರಿಯೆಗಳಿಂದ ಏನೂ ಆಗಲ್ಲ ಅಂತ ದೇವಸ್ಥಾನಗಳಲ್ಲಿ ಹೇಳೋರು ಹೋದ್ರು. ಅದರಲ್ಲಿ ನಮಗೂ ಒಂದು ಅದ್ಭುತನೂ ಯಾವುದೂ ಆಗಲಿಲ್ಲ. ಆದರೆ ತುಂಬ ಬಲಹೀನತೆಯಲ್ಲಿ ಇದ್ದಾಗ ನಾವು ಏನು ಮಾಡ್ದೋ, ತುಂಬ ಸಕ್ ಜಾಸ್ತಿ ತುಂಬ ಬಲಹೀನತೆ ಇದ್ದಾಗ ಹಾಸ್ಪಿಟ್ಲಿಗೂ ತೋರಿಸಿದ್ರು ಕಮ್ಮಿ ಆಗಲಿಲ್ಲ. ಆಗ ಏನು ಮಾಡ್ದೋ, ನಂತರ ನಾವು ಒಂದು ನಮ್ಮ ಯಜಮಾನ್ರು ತುಂಬ ಬಲಹೀನತೆ ಒಳಗೆ ಏನೂ ಆಗಲ್ಲ ಅಂತಲೇ ಹೇಳ್ತಾಯಿದ್ರು ಹೊರತು ಅದರಿಂದ ಒಂದು ಕಾರ್ಯನೂ ನಮಗೆ ನೆರವೇರಲಿಲ್ಲ. ಮಾಟ ಮಂತ್ರ ಕ್ರಿಯೆಗಳಿಂದ ತೀರ್ಕೊಂಡ್ರು. ಅಲ್ಲಿ ದೇವಸ್ಥಾನಗಳಿಗೆ ವಿಗ್ರಹ ಆರಾಧನೆಗಳ್ಗೆ ಹೋದ್ರೂ ಏನೂ ಆಗಲ್ಲ ಅಂತ ಇನ್ನೇ ಹೇಳ್ತಾಯಿದ್ರು. ಅಲ್ಲಿ ತುಂಬ ಬಲಹೀನತೆಯಲ್ಲಿದ್ದಾಗ ನಮಗೆ ತುಂಬ ಭಯ ಆಯಿತು. ಯಾವುದು ದೇವ್ರಿಗೆ ಹೋದ್ರು ಏನೂ ಆಗಲ್ವಲ್ಲ, ಆ ದೇವಸ್ಥಾನಗಳಿಗೆ ಯಾವುದೇ ಎಲ್ಲಿ ಹೋದರೂ ಅಲ್ಲಿ ಕಟ್ಟುಗಳು ಹೊಡ್ಸೋದು, ನಾನಾ ಥರ ಎಲ್ಲ ಮಾಡಿಸಿದ್ರು. ಅದರಲ್ಲೂ ಏನು ಕಡೆಗೆ ಮೇಲೆ ಆಗಲೇ ಇಲ್ಲ ನಮ್ಮ ಯಜಮಾನ್ರಿಗೆ. ಆಗೇನು ಮಾಡಿದ್ರು, ಕಡೆಗೆ ನಮ್ಮ ಯಜಮಾನ್ರು ತೀರ್ಕೊಂಡೇ ಬಿಟ್ರು. ತೀರ್ಕೊಂಡು ನಂತರ ಏನಾಯಿತು, ಆರು ತಿಂಗಳು ನಮಗೆ ಏನೂ ಇರಲಿಲ್ಲ. ತಿರ್ಗಾ ಅನಂತರ ಏನು ಆರು ತಿಂಗಳು ಹಿಂದೆನೇ ತಿರ್ಗಾ ಅದೇ ರೀತಿ ಒಳಗೆ ಬ್ಲೆಡ್ಡು ನಮ್ಮ ಮನೆ ಹತ್ರ ನೋಡ್ದೋ. ನೋಡಿದಾಗ ನನಗೆ ತುಂಬ ಭಯ ಆಯಿತು. ಮಕ್ಕಳನ್ನ ಯಾವ ರೀತಿ ನಾನು ಕಾಪಾಡ್ಕೊಳೋದು, ಅವಾಗಿನ್ನ ತುಂಬ ಭಯ. ನಮ್ಮ ಯಜಮಾನ್ರನ್ನೇ ಕಳ್ಕೊಂಡೆ, ಮಕ್ಕಳನ್ನ ಯಾವ ರೀತಿ ನಾನು ಕಾಪಾಡ್ಕೊಳೋದು ಅಂತ ತುಂಬ ಭಯ ಆಯಿತು ನನಗೆ. ಅವಾಗ ದೇವಸ್ಥಾನಗಳ್ಗೆ ಹೋದ್ರೂ ಆನಂದ್ ಏನು ಹೇಳಿದ್ರು ಅಲ್ಲಿ ದೇವಸ್ಥಾನಗಳಲ್ಲಿ ತುಂಬ ತಿರ್ಗನ್ನೇ ನಿನಗಾಗಲಿ ಎಫೆಕ್ಟು, ನಿನ್ನ ಮಗಂಗಾಗಲಿ ಎಫೆಕ್ಟ್ ಆಯ್ತದೆ, ಆದರೆ ನಾನಿದ್ದೀನಿ ಏನೂ ಆಗಲ್ಲ ಅಂತಲೇ ದೇವಸ್ಥಾನಗಳಲ್ಲಿ ಹೇಳ್ತಾಯಿದ್ರು. ಆ ಹೇಳಿದ್ರು ತುಂಬ ಭಯ ನನಗೆ, ತುಂಬ ಅಳ್ತಾ ಇದ್ದೆ ನಾನು ಸಖತ್ತು. ನಮ್ಮ ಮಕ್ಳ ಮೇಲೆ ಭಯ ಆಯ್ತಾಯಿತ್ತು ನನಗೆ, ಏನು ಮಾಡೋದು ಇಲ್ಲಿ ಸ ಹಂಗೆ ದೇವರು ಹೇಳಿದ್ರು, ದೇವಸ್ಥಾನಗಳಲ್ಲಿ ಹೇಳಿದ್ರು ವಾಸಿ ಆಗಲಿಲ್ಲ ನಮ್ಮ ಯಜಮಾನ್ರಿಗೆ. ಮಕ್ಳಿಗೂ ಹಿಂಗೆ ಹೇಳಿದ್ರೆ ನಾನು ಏನು ಮಾಡಲಿ, ಯಾರೂ ನಮಗೆ ಸಂಬಂಧಿಕರು ಒಬ್ಬರು ಸಪೋರ್ಟ್ ಇಲ್ಲ. ನನ್ನ ಎರಡು ಮಕ್ಕಳು, ನಾನು ಯಾವ ರೀತಿ ನಾನು ಮಕ್ಳಿಗೆ ಏನು ಮಾಡೋದು, ಅದೇ ತುಂಬಾ ಭಯ ಆಯ್ತಾಯಿತ್ತು ನನಗೆ. ನನ್ನ ಮಗಂಗೂ ಏನಾದರೂ ದುಡಿಯೋ ಮಗ ಅವಾಗ ದುಡಿತಾ ಇದ್ದ ನನ್ನ ಮಗ, ಆವಾಗ ಅವನಿಗೆ ಏನಾದರೂ ಹೆಚ್ಚು ಕಮ್ಮಿ ಇದ್ದರೆ ನಾನು ಏನು ಮಾಡಲಿ ಅಂದ್ಬಿಟ್ಟು ತುಂಬ ಭಯ ಆಯ್ತಿತ್ತು. ಆವಾಗ ತುಂಬ ಭಯ ಆದಾಗ ಚಿಕ್ಕ ನರಸಮ್ಮ ಅಂತ ಚಿಕ್ಕ ಪಿಲ್ಕೆಮ್ನಳ್ಳಿಯಿಂದ ನಮ್ಮ ಅವರು ರಿಲೇಟಿವೇ ಆಗಬೇಕು, ಅವರು ರಕ್ಷಣೆ ಹೊಂದಿದ್ರು. ಅವಾಗ ರಕ್ಷಣೆ ಹೊಂದಿ ನನ್ನ ಮಗಳಿಗೆ ಕಾಲೇಜ್ಗೆ ಹೋಗಿ ಬರುವಾಗ ದೇವ್ ಸುವಾರ್ತೆ ಹೇಳಿ ಅವ್ರಿಗೆ ನನ್ನ ಮಗಳು ದೇವ್ರನ್ನ ಕಂಡ್ಕೊಂಡ್ಲು. ಅವಾಗ ಚರ್ಚಿಗೆ ಹೋಗ್ತಾ ಬರ್ತಾ ಇದ್ದಾಗ ಆವಾಗ ಮಾಟ ಮಂತ್ರ ಕ್ರಿಯೆಗಳೆಲ್ಲ ಬಿಡುಗಡೆ ಆಯಿತು. ನನ್ನ ಮಗಳು ಪ್ರೇಯರಿಂದ ಮಾಟ ಮಂತ್ರ ಕ್ರಿಯೆಗಳೆಲ್ಲ ಬಿಡುಗಡೆ ಆಯಿತು. ಆವಾಗ ಅತ್ತಿಂದೀಚೆಗೆ ಬ್ಲಡ್ ಏನು ನಮ್ಮ ಮನೆ ಹತ್ರ ಕಾಣಿಸ್ಕೊಂಡಿಲ್ಲ ನಮಗೆ. ನನ್ನ ಮಗಳು ರಕ್ಷಣೆ ಹೊಂದ್ಮೇಲೆ ಯಾವುದೂ ಕಾಣಿಸ್ಕೊಂಡಿಲ್ಲ. ಆದರೂ ನನಗೆ ತುಂಬ ಬೇಜಾರಾಗ್ತಾಯಿತ್ತು. ಇಲ್ಲಿ ದೇವ್ರುಗಳ್ನೆಲ್ಲ ಬಿಟ್ಬಿಟ್ಟು ನಾವು ವಿಗ್ರಹ ಆರಾಧನೆ ಮಾಡ್ತಾಯಿದ್ವಲ್ಲ, ದೇವ್ರುಗಳ್ನೆಲ್ಲ ಬಿಟ್ಟು ಹೋಗಿ ಚರ್ಚ್ಗೆ ಹೋಗ್ತಾಳಲ್ಲ ಅಂತ ತುಂಬ ಭಯ ಆಯ್ತಾಯಿತ್ತು, ನನಗೆ ಬೇಜಾರಾಗ್ತಾಯಿತ್ತು. ಆಗ ಬೇಜಾರಾದಾಗ ನನ್ನ ಮಗಳ ಮೇಲೆ ಕೋಪ ಆಯಿತು. ಆದರೂ ಅವಳು ಏನೇ ಕೋಪ ನಾನು ಮಾಡ್ಕೊಂಡ್ರು ಅವಳು ದೇವ್ರನ್ನ ಮಾತ್ರ ಬಿಟ್ಕೊಡ್ಲಿಲ್ಲ ಅವಳು. ಆದರೂ ಹೋಯ್ತಾ ಬರ್ತಾ ಇದ್ದರೆ ಮನೆ ಸಭೆಯಿಂದ ನಾನು ಜೊತೇಲಿ ಹೋಗ್ತಾ ಇದ್ದೆ ಬರ್ತಾ ಇದ್ದೆ. ಆದ್ರೂ ಹೋಯ್ತಾ ಇದ್ದೆ ಬರ್ತಾ ಇದ್ದೆ, ನಾನು ರಕ್ಷಣೆ ಹೊಂದಿರಲಿಲ್ಲ ರಕ್ಷಣೆ ಹೊಂದಿರಲಿಲ್ಲ ರಕ್ಷಣೆ ಹೊಂದಿಲ್ದಾಗ ದೇವ್ರನ್ನ ವಾಕ್ಯ ಕೇಳ್ತಾ ಕೇಳ್ತಾ ನನಗೆ ದೇವ್ರ ಮೇಲೆ ಅವಾಗ ಕರೆಕ್ಟು ನನ್ನ ಮಗಳು ಹೋಯ್ತಾರ ದೇವರೇ ನಂಬಬೇಕು, ನಾವೂನು ನನ್ನ ಕುಟುಂಬ ಕಾಪಾಡ್ಕೋಬೇಕು ಅಂದರೆ, ನನ್ನ ಮಕ್ಕಳನ್ನ ನಾನು ಕಾಪಾಡ್ಕೋಬೇಕು ಅಂದರೆ ದೇವ್ರನ್ನ ನಂಬಿದ್ರೇ ನಾವು ದೇವ್ರ ವಾಕ್ಯವನ್ನು ಕೇಳ್ತಾ ಕೇಳ್ತಾ ದೇವ್ರ ಮೇಲೂ ನಮಗೆ ತುಂಬ ಪ್ರೀತಿ ಆಯಿತು. ಇದೇ ದೇವರೇ ನಮ್ಮನ್ನು ಕಾಪಾಡಬೇಕಾದ್ರೆ ಇನ್ಯಾವ ದೇವ್ರ ಕೈಯಿಂದನೂ ಸಾಧ್ಯ ಇಲ್ಲ ಅಂದ್ಬಿಟ್ಟು ನಾನು ಆವಾಗ ದೇವ್ರನ್ನ ಅರ್ತ್ಕೊಂಡೆ. ದೇವ್ರನ್ನ ಅರ್ತ್ಕೊಂಡು ಹೋಯ್ತಾ ಇದ್ದೆ ಬರ್ತಾ ಇದ್ದೆ. ಆದರೂ ನನ್ನ ಮಗಳೂ ತುಂಬ ಬಲಹೀನತೆ, ಯಾವಾಗಲೂ ಬಲಹೀನತೆ. ಆವಾಗ ದೇವ್ರನ್ನ ರಕ್ಷಣೆ ಹೊಂದಿದ ಮೇಲೆ ಅವಳಿಗೆ ಆರೋಗ್ಯ ಎಲ್ಲ ದೇವರು ಚೆನ್ನಾಗಿ ಕೊಟ್ಟರು. ಅವಳನ್ನ ದೇವರು ನೆಡ್ಸ್ಕೊಂಡು ಹೋಯ್ತಾ ಇದ್ದಾರೆ. ಆಮೇಲೆ ನಾನು ರಕ್ಷಣೆ ಹೊಂದೋದಕ್ಕೆ ಮುಂಚೆನೂ ಅಷ್ಟೇ, ನನ್ನ ಮಗ ರಕ್ಷಣೆ ಹೊಂದಿಲ್ಲ ರಕ್ಷ ನನ್ನ ಮಗ ರಕ್ಷಣೆ ಹೊಂದಿಲ್ಲ ರಕ್ಷಣೆ ಹೊಂದಿಲ್ಲ ಆದರೂ ಅವನು ಬೈತಾ ಇದ್ದ. ಆದರೆ ಹಬ್ಬಗಳೇನು ಮಾಡಲ್ಲ, ನೀವು ಹೋಗ್ತಾ ಇದ್ದೀರಾ ದೇವ್ರಿಗೆ ಅಂತ ಅವನು ಮನೆಯಲ್ಲೆಲ್ಲ ಜಗಳ ಮಾಡ್ತಾಯಿದ್ರ. ಆದರೂ ನಾನು ಅವನು ಬೈದ್ರು ನಾನು ದೇವ್ರನ್ನ ಯಾವತ್ತೂ ನಾನು ಬಿಟ್ಕೊಂಡು ಕೊಟ್ಟಿಲ್ಲ. ನಮ್ಮನ್ನು ದೇವರು ಕಾಪಾಡಿರೋದು, ನಮ್ಮ ನಮ್ಮ ಕುಟುಂಬನ ಕಾಪಾಡೋ ದೇವರು ಇದು. ಈ ದೇವರು ಬಿಟ್ಟರೆ ಬೇರೆ ದೇವರೇ ಇಲ್ಲ ನಮಗೆ. ಅವನೇನಾದರೂ ಬೈಕೊಂಡ್ರು ಸರಿ ನೀನೆ ನಮ್ಗೆ ಅವನು ಒಂದು ದಿವಸ ರಕ್ಷಣೆ ಒಂದೇ ಹೊಂದ್ತಾನೆ ಅಂದ್ಬಿಟ್ಟು ನನಗೆ ದೇವ್ರ ಮೇಲೆ ನಂಬಿಕೆ ಇತ್ತು. ದೇವ್ರನ್ನ ಹೋಯ್ತಾ ಇದ್ದೆ ಬರ್ತಾ ಇದ್ದೆ, ತುಂಬ ನನಗೆ ಬಲಹೀನತೆ ಇತ್ತು. ಬಲಹೀನತೆ ಇದ್ದಾಗ ನನಗೂ ಸಖತ್ತು ಪ್ರಾಬ್ಲಮ್ಮು, ಆರೋಗ್ಯಕ್ಕೆ ಪ್ರಾಬ್ಲಮ್ ಜಾಸ್ತಿ ಇತ್ತು. ಹಾಸ್ಪಿಟ್ಲಿಗೆ ತೋರಿಸ್ಕೊಬೇಕಾದ್ರೂ ನಮ್ಮ ಹತ್ರ ದುಡ್ಡಿಲ್ಲ. ನಾನು ಕೆಲ್ಸಕ್ಕೆ ಹೋಯ್ತಾ ಇರೋಳು, ನಾನೇ ಮನೇಲಿ ಹುಷಾರು ತಪ್ಪಿದ್ದೀನಿ. ಅವಾಗ ಯಾರನ್ನ ಏನು ಮಾಡೋದು, ಯಾವ ಸಂಬಂಧಿಕರು ಅಕ್ಕ ತಂಗಿದಿ ಅಣ್ಣ ತಮ್ಮಂದಿರು ಯಾರೂ ನಮ್ಮನ್ನು ಬಂದು ನೋಡಿಲ್ಲ. ಆವಾಗ ಏನು ಮಾಡೋದು, ನಾನು ತೀರ್ಕೊಂಡೇ ಬಿಡ್ತೀನಿ ಅನ್ನೋಷ್ಟು ಅಂಥ ಪರಿಸ್ಥಿತಿಲಿ ನಾನಿದ್ದೆ. ಆದರೂ ಯಾರಿಗೂ ಹೇಳ್ಕೊತಾ ಇರಲಿಲ್ಲ. ದೇವ್ರಿಗೆ ಹೋಯ್ತಾ ಇದ್ದೆ ಮತ್ತು ರಕ್ಷಣೆ ಹೊಂದಿರಲಿಲ್ಲ ರಕ್ಷಣೆ ಹೊಂದಿಲ್ಲ. ಆದರೂ ನಾನು ಅವತ್ತೊಂದು ದಿವಸ ನಾನು ದೇವ್ರನ್ನ ನಂಬಿಟ್ರೆ ಸರಿ, ನಾನು ಇಲ್ಲದೇ ಇದ್ದರೆ ನಾನು ಪ್ರಾಣನೇ ಹೋಯ್ತದೆ ಅನ್ನೋಂಥ ಸ್ಥಿತಿಲೂ ನಾನಿದ್ದೆ. ಆವಾಗ ದೇವರು ಹಾಸ್ಪಿಟ್ಲಿಗೆ ಒಂದು ತಿಂಗಳು ಕಾಲು ಕೈ ಮುಖ ಎಲ್ಲ ಊದ್ಕೊಂಬಿಡ್ತು ನನಗೆ, ಅಷ್ಟು ಬಲಹೀನತೆಯಲ್ಲೇ ನಾನಿದ್ದೆ. ಅವತ್ತು ಯಾರು ನೋಡ್ದೆ ಇಲ್ದಂಥ ಟೈಮ್ನಲ್ಲೂ ಒಂದು ಹಾಸ್ಪಿಟ್ಲಿಗೆ ತೋರಿಸ್ಕೊಳಕ್ಕೆ ಒಂದು ರೂಪಾಯಿನೂ ಸಹ ನನ್ನ ಹತ್ರ ಇರಲಿಲ್ಲ. ಒಂದು ತಿಂಗಳೂ ಸಹ ಮನೇಲೇ ಆರೋಗ್ಯದಿಂದ ನಡ್ಕೊಂಡು ಮನೇಲೇ ಇದ್ದೆ. ಯಾವ ಹಾಸ್ಪಿಟ್ಲಿಗೂ ತೋರಿಸಿಲ್ಲ, ಏನೂ ಇಲ್ಲ. ಆದರೆ ದೇವರು ಅವತ್ತೊಂದು ದಿವಸನೂ ನನ್ನ ಕೈ ಬಿಡ್ದ ದೇವರು ನನಗೆ ಕಾ ಆರೋಗ್ಯದಲ್ಲಿ ಅದ್ಭುತ ಮಾಡಿದ್ರು ದೇವರು ಅವತ್ತು ನನಗೆ. ಆನಂತರ ನಾನು ಬಿಡದಿಗೆ ಮನೆ ಶಿಫ್ಟ್ ಮಾಡ್ದೆ.
ಬಿಡದಿ ಮನೆ ಶಿಫ್ಟ್ ಮಾಡಿದ್ಮೇಲೆ ನನಗೂ ಕ್ಯಾ ಬಲಹೀನತೆ, ತಿರ್ಗಾ ಪುನಃ ಬಲಹೀನತೆ, ಯಾವಾಗಲೂ ಬಲಹೀನತೆನೇ. ರಕ್ಷಣೆ ಒಂದಿನೂ ಬಲಹೀನತೆ. ನಮ್ಗೆ ಯಾಕೆ ದೇವ್ರನ್ನ ನಂಬುನು ಇದೇ ರೀತಿ ನಮಗೆ ಈ ಥರ ಬಲಹೀನತೆಗಳು ಆಗ್ತೈತೆ ಅಂತ ತುಂಬ ನನಗೆ ಸಖತ್ತು ಬೇಜಾರಾಗ್ತಾಯಿತ್ತು. ಆವಾಗ ನನಗೆ ಹೊಟ್ಟೆ ಒಳಗಡೆ ಪ್ರಾಬ್ಲಮ್ ಐತೆ, ಏನು ಪ್ರಾಬ್ಲಮ್, ಹೊಟ್ಟೆ ನೋವು ಬರ್ತೈತೆ. ಹಾಸ್ಪಿಟ್ಲಿಗೆ ತೋರಿಸಿದ್ರೆ ಸ್ಕ್ಯಾನಿಂಗ್ ಮಾಡ್ಸೋಕ್ಕೆ ಡಾಕ್ಟ್ರು ಹೇಳಿದ್ರು. ಸ್ಕ್ಯಾನಿಂಗ್ ಮಾಡ್ಸೋ ನಂತರ ಏನು ಹೇಳಿದ್ರು ಡಾಕ್ಟ್ರು, ಇದು ಆಪ್ರೇಷನ್ ಮಾಡಿಸ್ಬೇಕಮ್ಮ, ಗರ್ಭಕೋಶದಲ್ಲಿ ತುಂಬ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು. ಆವಾಗ ಆಪ್ರೇಷನ್ ಮಾಡ್ಸೋಕ್ಕೂ ನನಗೆ ಒಂದು ರೂಪಾಯಿ, ಅವಾಗೂ ಸಹ ಒಂದು ರೂಪಾಯಿನೂ ಕಾಸಿಲ್ಲ ನನ್ನ ಹತ್ರ. ಏನು ಮಾಡೋದು ದೇವರೇ ಅಂದ್ಬಿಟ್ಟು ದೇವ್ರಿಗೆ ಪ್ರೇಯರ್ ಮಾಡ್ದೆ ನಾವು. ದೇವರು ಅವಾಗೂ ಆಪ್ರೇಷನ್ ಮಾಡ್ಸೋದಕ್ಕೆ ಅಮೌಂಟ್ಗೆಲ್ಲ ದೇವರೇ ವ್ಯವಸ್ಥೆ ಮಾಡಿಕೊಟ್ರು. ಅದರಲ್ಲೂ ದೇವ್ರು ಸಹಾಯ ಮಾಡಿದ್ರು. ಅದರಲ್ಲೂ ಒಂದು ಅದ್ಭುತ ಕಾರ್ಯವನ್ನು ಮಾಡಿದ್ರು. ಆಪ್ರೇಷನ್ ಆಗಿ ನಂತರ ಮೂರು ಜನಕ್ಕೂ ಕೆಲಸ ಇಲ್ಲ. ನಾನು ಆಪ್ರೇಷನ್ ಆಗಿ ಮನೇಲಿದ್ದೆ, ನನ್ನ ಮಗನಿಗೂ ಕೆಲಸ ಇಲ್ಲ. ನನ್ನ ನೋಡ್ಕೊಂಡು ನನ್ನ ಮಗಳೂ ಹೋಯ್ತಾ ಇರೋ ಕೆಲಸ ನನ್ನ ಮಗಳು ಕೆಲ್ ಮ ಅವಳು ನನ್ನನ್ನು ನೋಡ್ಕೊಂಡು ಅವಳು ಮನೇಲೇ ಇದ್ಲು. ಮೂರು ಜನಕ್ಕೂ ಬಾಡಿಗೆ ಕಟ್ಟಬೇಕು, ಮೂರು ಜನಕ್ಕೂ ಕೆಲಸ ಇಲ್ಲ. ಏನು ಮಾಡೋದು ದೇವರೇ, ಈ ಥರ ಪರಿಸ್ಥಿತಿ ಆಯ್ತಲ್ಲ ನಮಗೆ ಅನ್ನೋಂಥ ಕಾಲದಲ್ಲಿ ನನ್ನ ಮಗನಿಗೂ ಒಂದು ಕೆಲಸ ಕೊಟ್ಟರು ದೇವರು, ಅದರಲ್ಲೂ ಸಹಾಯ ಮಾಡಿದ್ರು. ನನಗೆ ಮಗಳಿಗೆ ಒಂದು ಅದ್ಭುತ ಒಂದು ಅದ್ಭುತವಾದ ಒಳ್ಳೆ ಕೆಲಸವನ್ನು ಕೊಟ್ಟು ದೇವರು ನಡೆಸ್ತವ್ರೆ. ನಮ್ಮ ಕುಟುಂಬನ ಕಾಯ್ದು ಕಾಪಾಡಿ ಕಾಪಾಡಿ ನಡೆಸ್ತವ್ರೆ. ದೇವ್ರಿಗೆ ಕೋಟಿ ಕೋಟಿ ಸ್ತೋತ್ರ. ಈ ಸಾಕ್ಷಿ ಹೇಳೋಕ್ಕೆ ಅವಕಾಶ ಮಾಡಿಕೊಂಡಂಥ ದೇವ್ರಿಗೂ, ನಮ್ಮ ಪಾಸ್ಟರ್ ಅಭಿಷೇಕ್ ದೇವಣ್ಣವ್ರಿಗೂ ಕೋಟಿ ಕೋಟಿ ಸ್ತೋತ್ರ.